ಎಷ್ಟೊಂದು ಸತಿ ನಾವು ಜೀವನದಲ್ಲಿ ಅನ್ಕೋತೀವಿ, ಛೇ ನನ್ನ ಹತ್ರ ದುಡ್ಡಿದ್ದಿದ್ರೆ ಎಲ್ಲೋ ನನ್ನ ಜೀವನ ಚೆನ್ನಾಗಿರ್ತಾ ಇತ್ತು. ಎಷ್ಟೋ ಸತಿ ಹೌದು, ಮೋಸ್ಟ್ ಆಫ್ the problem ಫಿನಾನ್ಸಿಂದಾನೆ. ಎಷ್ಟೋ ಸತಿ ನಮಗೆ ನಮ್ಮ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲದಿದ್ದಾಗ, ನಮ್ಮ ಹತ್ರ ನಮಗೆ ಜೀವನ ನಡೆಸೋಷ್ಟು ಹಣ ಇಲ್ಲದಿದ್ದಾಗ ಖಂಡಿತ ಬ್ರೇಕ್ ಡೌನ್ ಆಗುತ್ತೆ. ಹಣ ಒಂದು ಎನರ್ಜಿನೇ ಹೌದು. ನಾವು ಯಾವಾಗಲೂ ಪ್ರೀತಿ ಬಗ್ಗೆ ಮಾತಾಡ್ತಾ ಇರ್ತೀವಿ, ಆದರೆ ಮನಿಯನ್ನು ಅಟ್ರ್ಯಾಕ್ಟ್ ಮಾಡೋದು ಹೇಗೆ? ನಾವು ನೋಡಿ, ನಾನು ಕೆಳದ ಕಳೆದ ಸಂಚಿಕೆಯಲ್ಲೆಲ್ಲ ಪ್ರೀತಿ ನಮ್ಮ ಜೀವನದಲ್ಲಿ ಹೇಗೆ ಮ್ಯಾನಿಫೆಸ್ಟ್ ಮಾಡಬೇಕು, ಪ್ರೀತಿಯನ್ನು ಹೇಗೆ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ. ಇವತ್ತಿನ ಸಂಚಿಕೆಯಲ್ಲಿ the psychology of money, ಹೇಗೆ ಮನಿಯನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನೋಡಿ, ಕೀನಾಗಿ ನಿಮ್ಮ ಜೀವನದ ಪ್ಯಾಟರ್ನನ್ನು ಅಬ್ಸರ್ವ್ ಮಾಡಿ. ಕೆಲವು ಸತಿ ನಿಮಗೆ ಏನು ಇಷ್ಟ ಇರಲ್ವೋ, ಏನು ಭಯ ಇರುತ್ತೋ ಅದು ನಿಮ್ಮ ಜೀವನದಲ್ಲಿ ಆಗಿದೆ ಅಲ್ವಾ? ಎಷ್ಟೋ ಸತಿ ನನಗೆ ಯಾವುದೋ ಒಂದು ವಿಷಯಕ್ಕೆ ಭಯ, ಹೀಗಾಗ್ಬಿಡುತ್ತೆ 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 ಅಂತ ಭಯ ಇರುತ್ತೆ. ನೋಡಿದ್ರೆ ಯಾವುದೋ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಮ್ಮ ಲೈಫಲ್ಲಿ ಆ ಘಟನೆ ಆಗ್ಬಿಟ್ಟಿರುತ್ತೆ. ಅಥವಾ ನಾವು ಏನನ್ನ ಆಗಬಾರ್ದು, ನಿಜವಾಗ್ಲೂ ನನ್ನ ಲೈಫಲ್ಲಿ ಆಗಬಾರ್ದು ಆಗಬಾರ್ದು ಅಂತ ಅಂದ್ಕೊಂಡಿರ್ತೀವೋ, ಯಾವಾಗಲೂ ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ಅದು ನಮ್ಮ ಜೀವನದಲ್ಲಿ ಆಗ್ಬಿಟ್ಟಿರುತ್ತೆ. ಇದು ಯಾಕಪ್ಪ ಅಂತ ಹೇಳಿದ್ರೆ, ನಾನು ಎಷ್ಟೋ ಒಂದು ಸಂಚಿಕೆಯಲ್ಲಿ ಮಾತಾಡಿದ್ದೆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ. ಎಷ್ಟೋ ಸತಿ ನಮಗೆ ಕೆಲವು ಸತಿ ನಾವು ಅಂದ್ಕೊಂಡಿರ್ತೀವಿ, ಅದು ಸುಮ್ಮನೆ ಏನೋ ಯೋಚನೆ ಮಾಡುವಾಗ ಹಿಂಗೆ ಆಗ್ಬೋದೇನಪ್ಪ ಅಂತ ಅಂದ್ಕೊಂಡಿರ್ತೀವಿ. ಖಂಡಿತವಾಗ್ಲೂ ಹಾಗಾಗಿರೋದು ಉಂಟು ಅಲ್ವಾ? ಆದರೆ ಏನಪ್ಪ ಇದು ಅಂತ ಹೇಳಿದ್ರೆ, the power of subconscious mind ಅಂತ ಹೇಳಿದ್ರೆ ನಮ್ಮ ಸುಪ್ತ ಮನಸ್ಸಿಗೆ ಅದರದೇ ಆದ ಪವರ್ ಇದೆ. ನೋಡಿ, ಯಾವತ್ತೂ ಅಷ್ಟೇ ನಮಗೆ ಯಾವುದ್ರ ಮೇಲೆ ಏನು ಇಂಪ್ರೆಷನ್ ಇರುತ್ತೋ ಅದರ ರೀತಿ ನಾವು ಜೀವನವನ್ನು ನೋಡ್ತಾ ಹೋಗ್ತೀವಿ. ಕೆಲವು ಸತಿ ನಾವು ಅನ್ಕೋತಾ ಹೋಗ್ತೀವಿ ಜೀವನ ತುಂಬ ಕಷ್ಟ ಕಷ್ಟ ಅಂತ. ಕಷ್ಟ ಇರೋರಿಗೆ ಕಷ್ಟ ಬರ್ತಾ ಇರುತ್ತೆ, ಸುಖವಾಗಿರೋರಿಗೆ ಸುಖ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವರ ಮೈಂಡ್ ಸೆಟ್, ನಿಮ್ಮ ಮೈಂಡ್ ಹೇಗಪ್ಪ ಅಂತ ಹೇಳಿದ್ರೆ ಮ್ಯಾಗ್ನೆಟ್ ರೀತಿ. ಕೆಲವು ಸತಿ ನಾವು ಪಾವರ್ಟಿಯನ್ನು ನೋಡ್ತಾ ಇರ್ತೀವಿ, ಹೌದು ನನ್ನ ಜೀವನ ಕಷ್ಟ, ನನಗೆ ಹಣ ಇಲ್ಲ ಅಂತ ಯಾವಾಗ ಹೆಚ್ಚಾಗಿ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಹೋಗ್ತೀವೋ ನಮ್ಮ ಜೀವನ ಅದೇ ರೂಟಲ್ಲಿ ಹೋಗ್ತಾ ಇರುತ್ತೆ. ಯಾವಾಗ ನಾನು ವೆಲ್ದಿಯಾಗಿದ್ದಾನೆ, ನಾನು ಮನಿ ಮ್ಯಾಗ್ನೆಟ್ ಅಂತ ಯೋಚನೆ ಮಾಡ್ತಾ ಹೋಗ್ತೀವೋ ನಾವು ಹೆಚ್ಚು ಹಣವನ್ನು ಆಕರ್ಷಿಸ್ತಾ ಇರ್ತೀವಿ. ಈ ವಿಡಿಯೋ ಶುರುಗೆ ಹೇಳಿದೆ ನಾನು, ಮನಿ ಅನ್ನೋದು ಒಂದು ಎನರ್ಜಿ. ನೀವು ಎಷ್ಟೋ ಸತಿ ನೋಡಿ, ನಮ್ಮ ಹಳೆ ಮೂವಿಯಲ್ಲೆಲ್ಲ ಯಾರ ಹತ್ರ ಹಣ ಇರುತ್ತೋ ಅವರನ್ನು ವಿಲನ್ನಾಗಿ ತೋರಿಸ್ತಾ ಇದ್ರು ಅಲ್ವಾ? ಯಾರ ಹತ್ರ ನೋಡಿ, ಇವಾಗ ಯಾವ ಈಗ ಯಾವುದೇ ಒಂದು ಮೂವಿಯಲ್ಲಿ ನೋಡಿ, ವಿಲನ್ ಹತ್ರ ತುಂಬ ಕಾರ್ ಇರುತ್ತೆ, ದೊಡ್ಡ ದೊಡ್ಡ ಬಂಗ್ಲೆ ಇರುತ್ತೆ, ಕೆಲ್ಸದವ್ರು ಇರ್ತಾರೆ, ಆ ಕೆಲ್ಸದವ್ರ ಹತ್ರ ಅವ್ನು ಮಿಸ್ಬಿಹೇವ್ ಮಾಡ್ತಿರ್ತಾನೆ, ಜನಗಳಿಗೆ ಹಿಂಸೆ ಕೊಡ್ತಾ ಇರ್ತಾನೆ. ನಮಗೆ ಒಂದು ಮೈಂಡ್ಸೆಟ್ ಏನಪ್ಪ ಇದೆ ಅಂತ ಹೇಳಿದ್ರೆ, ಹಣ ಇರೋರೆಲ್ಲ ಈವಿಲ್ ಮೈಂಡೆಡ್ ಅಂತ. ಸೊ ಯಾವಾಗ ನಮಗೆ ಆ ಹಣದ ಮೇಲೆ ಒಳ್ಳೆ ಇಂಪ್ರೆಷನ್ ಇರಲ್ವೋ, ನಾವು ಹಣವನ್ನು ಮ್ಯಾಗ್ನೆಟಿಕ್ ಎನರ್ಜಿಯಲ್ಲಿ ಸೆಳೆಯೋದು ಕಷ್ಟ ಆಗುತ್ತೆ. ಯಾವತ್ತೂ ಅಷ್ಟೇ ಒಂದು ಹೇಳ್ತೀನಿ, the secret to attract more money is self investment. ಯಾಕಂತ ಹೇಳಿದ್ರೆ ನೋಡಿ, ಯಾವಾಗಲೂ ಅಷ್ಟೇ ನಾವು ನಿಮ್ಮ ದುಡ್ದಿದ್ದೆಲ್ಲ ನೀವು ಹಣನ ಹೋಗ್ಬಿಟ್ಟು ನಿಮಗೆ ಖರ್ಚು ಮಾಡಿ ಅಂತ ಹೇಳಲ್ಲ. ಕನಿಷ್ಠ ಐದು ಪರ್ಸೆಂಟ್ ಆದರೂ ನಿಮಗೆ ನೀವು ಖರ್ಚು ಮಾಡೋದನ್ನ ಕಲೀರಿ. ಯಾಕಂತ ಹೇಳಿದ್ರೆ when you look good you feel good. ಯಾವಾಗ ನಮ್ಮ ಎನರ್ಜಿ ಹೈ ವೈಬ್ರೇಷನಲ್ಲಿರುತ್ತೋ ನಾವು ಎಂಥದನ್ನಾದರೂ ಕೂಡ ಮ್ಯಾನಿಫೆಸ್ಟ್ ಮಾಡ್ಬೋದು. ಅದು ಬಿಟ್ಟು ನಾವು ಯಾವಾಗಲೂ ಕೂಡಿರ್ತೀನಿ, ನಾನು ಕೂಡಿರ್ತೀನಿ, ಏನೋ ಒಂದು ಆಪತ್ಕಾಲ ಬರುತ್ತೆ ಆಪತ್ಕಾಲ ಬರುತ್ತೆ ಅಂತ ಯಾವಾಗ ಹಣವನ್ನು ಕೂಡಿಡ್ಲಿಕ್ಕೆ ಶುರು ಮಾಡ್ತೀವೋ ನಾವು ಆಪತ್ಕಾಲವನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಯಾಕಪ್ಪ ಕೂಡಿಡ್ತೀನಿ ಅಂತ ಹೇಳಿದರೆ ಇನ್ವೆಸ್ಟ್ ಮಾಡಿ ಆ ದುಡ್ಡನ್ನು ಡಬಲ್ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಇರಬೇಕು ಹೊರತು ಆಪತ್ಕಾಲಕ್ಕಾಗಿ ಕೂಡಿಡ್ತೀನಿ ಅಂತ ಹೇಳಿದರೆ ಖಂಡಿತವಾಗ್ಲೂ ನಾವು ಆ ಎಮರ್ಜೆನ್ಸಿಯನ್ನು ನಾವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತು ಹೇಗೆ ನಮ್ಮ ಮೇಲೆ ನಾವು ಸ್ಪೆಂಡ್ ಮಾಡೋದು ಅಂತ ಹೇಳಿದ್ರೆ, ಒಳ್ಳೆ ಜಿಮ್ ಮೆಂಬರ್ಶಿಪ್ ತೊಗೊಳ್ಳೋದಾಗಿರಬಹುದು, ಅಥವಾ ಒಳ್ಳೆ ಒಂದು health ಕ್ಲಬ್ಬಿಗೆ ಸೇರೋದಾಗಿರ್ಬೋದು, ಒಳ್ಳೆ ಆಹಾರ ತಿನ್ನೋದಾಗಿರ್ಬೋದು. ಯಾಕಂತ ಹೇಳಿದರೆ ನೋಡಿ, ನಮ್ಮ health ಅನ್ನೋದಿದೆಯಲ್ವಾ, ಯಾರೇ ಹೋಗ್ಬಿಟ್ಟು ನೋಡಿ ಎಂಥ ದೊಡ್ಡ ಶ್ರೀಮಂತ ಆದರೂ ಕೂಡ ಎಲ್ಲರೂ ಮಲಗೋ ಹಾಸ್ಪಿಟ್ಲಲ್ಲಿ ಬೆಡ್ಡಲ್ಲಿ ಸೇಮ್ ಬೆಡ್ಡನ್ನು ಕೊಡ್ತಾನೆ ಹೊರತು ಓ ಅವನು ಆಗರ್ಭ ಶ್ರೀಮಂತ ಅಂತ ಹೇಳಿ ಅವನನ್ನು ಚಿನ್ನದ ಹಾಸಿಗೆ ಮೇಲೆ ಮಲಗಿಸಲ್ಲ. ಹಾಗಾಗಿ ನಮ್ಮ ಹೈಯೆಸ್ಟ್ ಇನ್ ಇನ್ವೆಸ್ಟ್ಮೆಂಟ್ ಯಾವುದ್ರ ಮೇಲೆ ಇರಬೇಕು ಅಂತ ಹೇಳಿದರೆ ನಮ್ಮ health ಮೇಲೆ ಇರಬೇಕು. ಯಾಕಂತ ಹೇಳಿದ್ರೆ ನೋಡಿ, ನಾವು ಯಾವಾಗಲಾದರೂ ಹುಷಾರು ತಪ್ಪಿದ್ರೆ ನಮಗೆ ಡಿಪೆಂಡೆನ್ಸಿ ಜಾಸ್ತಿ ಆಗುತ್ತೆ. ನೋಡಿ, ಯಾರಿಗೇ ಆಗಲಿ ಯೂತ್ ಅನ್ನೋದು ಇಷ್ಟ, ಯಾರು ಹೆಲ್ತಿಯಾಗಿರ್ತಾರೆ, ಯಾರು ಕ ಎನರ್ಜೆಟಿಕ್ ಆಗಿರ್ತಾರೆ, ಅವ್ರು ಕಂಡ್ರೆ ಜನಗಳಿಗೆ ಇಷ್ಟ ಆಗ್ತಾ ಹೋಗುತ್ತೆ. ಸದಾ ನಾವು ಹುಷಾರು ತಪ್ತಾ ಇರೋದು ಅಥವಾ ನಮ್ಮ ಬಗ್ಗೆ ನಾವು ಕಾಳಜಿ ತಗೊಳ್ಳದೆ ಇರೋದಾಗಿರಬಹುದು, ನಮ್ಮ ಬಾಡಿ ಮೇಲೆ ಕಾಳಜಿ ಕೊಡ್ ಕೊಡದೇ ಇರೋದಾಗಿರ್ಬೋದು, ಹೆಲ್ತಿ ಫುಡ್ಡನ್ನು ತಿನ್ನೋದೇ ಆಗಿರ್ಬೋದು, ಇದೆಲ್ಲವನ್ನು ಮಾಡ್ತಾ ಹೋದರೆ ನಮ್ಮ health ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಮತ್ತು ನಮ್ಮ ಹೆಲ್ತನ್ನು ಉಳಿಸ್ಕೊಳ್ಳಿಕ್ಕೆ ಹೆಚ್ಚಾಗಿ ಖರ್ಚನ್ನು ಮಾಡಬೇಕಾಗತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ನಿಮ್ಮ ಮೇಲೆ ನೀವು ಸ್ಪೆಂಡನ್ನು ಮಾಡೋದು ಕಲ್ತ್ಕೊಳ್ಳಿ. ಮತ್ತು ಏನೇ ಆಗಿರಲಿ, ನಿಮ್ಮ ದೇಹದ ಗಾತ್ರಕ್ಕೆ ತೂಕಕ್ಕೆ ಸರಿತೂಗುವಂತಹ ಬಟ್ಟೆಯನ್ನು ಹಾಕೋದಾಗಿರ್ಬೋದು. ನಮ್ಮ ಹತ್ರ ನಾಲ್ಕು ಬಟ್ಟೆ ಇದ್ದರೂ ಅದನ್ನು ಚೆನ್ನಾಗಿ ಒಗೆದು ಇಸ್ತ್ರಿ ಯಾವಾಗಲೂ ಅಷ್ಟೇ ನೀವು ಯಾವ ಯಾವತ್ತೂ ನೋಡಿ ನಾವು ಹೇಗೆ ಕಾಣಿಸ್ತೀವಿ ಅದರ ಮೇಲೆ ನಮಗೆ ಮರ್ಯಾದೆ ಕೊಡ್ತಾ ಹೋಗ್ತಾರೆ. ಹೌದು, ಲುಕ್ಸ್ are deceptive ಅಂತ ಹೇಳ್ತಾರೆ, ಆದರೂ ಕೂಡ ಫಸ್ಟ್ ನಮ್ಮ ಡಿಗ್ನಿಟಿಯನ್ನು ಮೆಷರ್ ಮಾಡೋದು ನಾವು ಹಾಕತಕ್ಕಂತಹ ಬಟ್ಟೆ. ಯಾವುದಾದ್ರೂ ಈಗ ಟ್ರೆಂಡಿ ಆಗಿರುತ್ತೆ, ಹರಿದೋಗಿರೋ ಜೀನ್ಸ್ ಹಾಕೋದಾಗಿರ್ಬೋದು ಅಥವಾ ಸ್ಯಾಗಿ ಕ್ಲೋತ್ಸ್ ಆಗಿರ್ಬೋದು, ಆ ರೀತಿಯೆಲ್ಲ ನಾವು ಇಂಟರ್ವ್ಯೂ ಹೋಗೋದಾಗಿರ್ಬೋದು ಅಥವಾ ಒಂದೊಬ್ಬರನ್ನ ಇಂಪ್ರೆಸ್ ಮಾಡಲಿಕ್ಕೆ ಹೋಗಿದಾಗ ನಮ್ಮ ಡಿಗ್ನಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಯಾವತ್ತೂ ಅಷ್ಟೇ ನಮ್ಮ ಹತ್ರ ಎರಡು ಜೊತೆ ಬಟ್ಟೆ ಇದ್ರೂ ಕೂಡ ಚೆನ್ನಾಗಿ ಒಗೆದು ಇಸ್ತ್ರಿ ಮಾಡಿ ಇರೋದನ್ನು ಹಾಕಿದ್ರೆ ಕೂಡ ನಮ್ಮ ಚಾರ್ಮ್ ಹೆಚ್ಚುತ್ತಾ ಹೋಗುತ್ತೆ. ಯಾವಾಗಲೂ ನಾವು ಸ್ವಚ್ಛವಾಗಿರೋ ನೀಟಾಗಿರೋ ಬಟ್ಟೆ ಹಾಕಿದಾಗ ನಮ್ಮ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯೂನಿವರ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಯಾರೋ ಒಬ್ಬ ಕಾರ್ ತಗೊಂಡ ಅಂತ ಇಟ್ಕೊಳ್ಳಿ, ಯಾರೋ ಒಬ್ಬ ಮನೆ ತಗೊಂಡ ಅಂತ ಇಟ್ಕೊಳ್ಳಿ, ಅಥವಾ ಯಾರಿಗೋ ಮದುವೆ ಆಯಿತು ಅಥವಾ ಇನ್ನೊಂದೇ ಮತ್ತೊಂದು ಪ್ರಮೋಷನ್ ಆಯಿತು ಅಂತ ಹೇಳಿದ್ರೆ ನೀವು ಕೂಡ ಅವರಷ್ಟೇ ಸಂತೋಷ ಪಡಿ. ಯಾಕೆ ಅವನಿಗೇನೋ ಆದರೆ ನನಗೇನಾಗಬೇಕು, ನನ್ನ ಜೀವನದಲ್ಲಿ ಏನೂ ಪ್ರೋಗ್ರೆಸ್ ಇಲ್ಲ, ನಾನು ಯಾಕೆ ಸಂತೋಷ ಪಡಬೇಕು ಅಂತ ಕೇಳ್ತಾ ಇದ್ರೆ, ಹೌದು ನೋಡಿ, ಜೆಲಸ್ ಅನ್ನೋದು ಲೋ ವೈಬ್ರೇಷನಲ್ ಥಾಟ್. ಯಾವಾಗ ನಾವು ಒಬ್ಬರು ನೋಡಿ ಹೊಟ್ಟೆ ಕಿಚ್ಚು ಪಡ್ಕೋತೀವಿ ಅಥವಾ ಅವರ ಸಕ್ಸಸ್ಸನ್ನು ನಾವು ನೋಡಿ ಅಸೂಯೆ ಪಡ್ಕೋತೀವೋ, ಯೂನಿವರ್ಸಿಗೆ ನಾವು ಸಬ್ಕಾನ್ಷಿಯಸ್ಲಿ ಒಂದು ಮೆಸೇಜನ್ನು ಕಳಿಸಿದ್ದೀವಿ. ಏನಪ್ಪ ಅಂತ ಹೇಳಿದರೆ, ಓ ನನಗಿದು ಇಷ್ಟ ಇಲ್ಲ ಅಂತ. ಆಗ ಯೂನಿವರ್ಸ್ ಅದು ನಮಗೆ ಕೊಡ್ತಾ ಹೋಗಲ್ಲ. ಯಾವಾಗ ನಾವು ಒಬ್ಬರ ಸಕ್ಸಸ್ಸನ್ನು ನೋಡಿ ಜೆನ್ಯೂನ್ ಆಗಿ ಖುಷಿ ಪಡ್ತೀವಿ, ಒಬ್ಬರ ಹ್ಯಾಪಿನೆಸ್ಸನ್ನು ನೋಡಿ ನಾವು ಖುಷಿ ಪಡ್ತೀವಿ. ನಾವು ಒಬ್ಬರು ಏನೋ ಒಂದು ಅವರಿಗೆ ಒಂದು ಒಳ್ಳೇದಾದರೆ ನಾವು ಯಾವಾಗ ಜೆನ್ಯೂನ್ ಆಗಿ ಖುಷಿ ಪಡ್ತೀವೋ ನಾವು ಕೂಡ ಸಬ್ ಕಾನ್ಷಿಯಸ್ಲಿ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗ್ತೀವಿ. ಮತ್ತು ಲ್ಯಾಕ್ ಮೈಂಡ್ ಸೆಟ್ಟಿಂದ ಆಚೆ ಬನ್ನಿ. ಯಾಕಂತ ಹೇಳಿದ್ರೆ ಅಯ್ಯೋ ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಹಣ ಇದ್ದಿದ್ದರೆ ನಾನು ಇದನ್ನು ಮಾಡ್ಬೋದಿತ್ತು, ಹಣ ಇದ್ದಿದ್ದರೆ ಅದನ್ನು ಮಾಡ್ಬೋದಿತ್ತು ಅಂತ ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ಕ್ಷಣದಲ್ಲಿ ನಮ್ಮ ಹತ್ರ ಇರತಕ್ಕಂಥ ಲಿಮಿಟೆಡ್ ರಿಸೋರ್ಸಲ್ಲೂ ಕೂಡ ವೆಲ್ತಿ ಮೈಂಡ್ ಸೆಟ್ಟನ್ನು ಬೆಳೆಸ್ಕೊಳ್ಳಿ. ಯಾವಾಗ ನಾವು ನನ್ನ ಹತ್ರ ಯಾವತ್ತೂ ಅಷ್ಟೇ, ಯಾವಾಗ ನಾವು ಅಯ್ಯೋ ಇಲ್ಲ ಇಲ್ಲ ಅಂತ ಹೋಗ್ತೀವೋ ನಮ್ಮ ಹತ್ರ ಇಲ್ಲದೆ ಹೋಗುತ್ತೆ. ಯಾವಾಗ ಇಲ್ಲ I have more than enough ಅಂತ ನಾವು ಯಾವಾಗ ನಮಗೆ ಸಬ್ಕಾನ್ಷಿಯಸ್ ಮೈಂಡಿಗೆ ನಾವು ಫೇಕ್ ಮಾಡಿದ್ರು ಪರವಾಗಿಲ್ಲ, wealth ಮೈಂಡ್ ಸೆಟ್ಟಲ್ಲಿ ನಾವು ಹೇಳ್ಕೊತಾ ಹೋಗ್ತೀವಿ, ನಾವು ಆಗ ಅಲ್ಲಿ ರೀಚ್ ಆಗಲಿಕ್ಕೆ ಸಾಧ್ಯ. ಆ ವೈಬ್ರೇಷನಲ್ ಥಾಟ್ಸನ್ನು ನಾವು ಮ್ಯಾಚ್ ಮಾಡಿದಾಗ ಆ ಎನರ್ಜಿ ನಮಗೆ ಮ್ಯಾಚ್ ಆಗ್ತಾ ಹೋಗುತ್ತೆ, ನಾವು ಮನಿಯನ್ನು ಮ್ಯಾನಿಫೆಸ್ಟ್ ಮಾಡ್ಬೋದು ಸುಲಭವಾಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.